ಇದೇನ್ ಸ್ವಾಮಿ, ಏನೇನೋ ಸನ್ನೆ ಮಾಡ್ತಿದಾರಲ್ಲ? ಓ, ಇವತ್ತು ತಮ್ದು ಮೌನ ವ್ರತನ? ಸರಿ, ಅದೇನೋ ಕೇಳಿದ್ರಲ್ಲ, ಮತ್ತೊಮ್ಮೆ ಕೇಳಿ. ತಿಂಗಳೆಲ್ಲ ಮನೇಲಿ ಕೂತು ಏನ್ ಮಾಡ್ತಿದ್ದ ಅಂತನಾ? ಓದ್ಕೋತಿದ್ದ, ಚೆನ್ನಾಗಿ ಓದ್ಕೋತಿದ್ದ. ಏನ್ ಪ್ರಾಬ್ಲಮ್ ಅಂತೆ?
ಎಲ್ಲ ಹೇಳಿದ್ನಲ್ಲಪ್ಪ.
ಅಯ್ಯೋ ಬಿಡಿ ಸರ್, ಅದ್ಯಾವ ಮಹಾ ದೊಡ್ಡ ಪ್ರಾಬ್ಲಮ್ ಅಂತ. ಹೇಳ್ದ ಪಾಪ, ಏನು ಮುಚ್ಚಿಡ್ದೆ ಎಲ್ಲ ಹೇಳ್ದ. ಕೆಲವೊಂದ್ಸಲ ದೊಡ್ಡವರು ನಾವು ಕಂಡು ಕಾಣದ ಹಾಗೆ ಹೋಗ್ತಿರ್ಬೇಕು, ಪ್ರತಿಯೊಂದರಲ್ಲೂ ಮೂಗು ತುರಿಸಬಾರ್ದು. ಏನ್ ಸರ್, ಈ ವಯಸ್ಸಿನಲ್ಲಿ ನಾವು ಮಾಡದೇ ಇದ್ದಿದ್ದೇನು ಅಲ್ವಲ್ಲ ಸರ್. ತಪ್ಪು ಎರಡೂ ಕಡೆ ಇದ್ದೇ ಇರುತ್ತಲ್ವ ಸರ್. ಮತ್ತಿದೆಲ್ಲ ಈ ವಯಸ್ಸಿನಲ್ಲಿ ಮಾಡದೆ ನಮ್ಮ ವಯಸ್ಸಲ್ಲಿ ಮಾಡಕ್ಕಾಗತ್ತೆ ಸರ್?
ಸರ್. Okay sir.
ಅದೇನ್ ಸರ್ ಅದು ಅರ್ಥ ಆಗ್ಲಿಲ್ಲ. ಇದು ಯಾವ ಸರ್ ಫೋಟೋ? ಹಾಲ್ ಟಿಕೆಟ್ಗೆ ಈ ಫೋಟೋನ? ನೀವು ಮೊದಲೇ ಹೇಳಿದ್ರೆ ನಾನು ಹೊಸ ಫೋಟೋನೇ ತಗೊಂಡ್ಬರ್ತೀನಲ್ಲ ಸರ್.
ಮಗ, ಗಮನ ಎಲ್ಲ ಎಕ್ಸಾಮ್ ಕಡೆ ಇರ್ಲಿ. ನೀನೇನಾದ್ರೂ ಎಡವಟ್ ಮಾಡ್ದೆ ಅಂತ ಇಟ್ಕೋ, ನಿಮ್ಮಪ್ಪ ನಾನು ಉಳ್ಸಾಕಿಲ್ಲ. ಹಾ ಬಾವ, ಹಾ ಅವ ಹೊರಡವ ನೀನು. ಹೇಳಿ ಬಾವ. ಇದೇನದು? ಅದು ಸೌಂದರ್ಯ ಕಾಲೇಜು ಬಾವ. ನೀವೇನು ಯೋಚನೆ ಮಾಡಬೇಡಿ ಬಾವ, ಪ್ರಿನ್ಸಿಪಾಲ್ ತಾವ ಮಾತಾಡಿದೀನಿ. ಹೊರಗಡೆ ಕಾವಲ್ಗೆ ಅಂತ ನಮ್ 4 ಜನ ಹುಡುಗರನ್ನ ಮಡಗಿದೀನಿ.
ಹಾಯ್ ಬಾಲು.
ಮಗ, ಸ್ವಪ್ನ ಇಲ್ಲ?
ನನ್ಗೆ ಐಡಿಯಾ ಇಲ್ಲ ಕಣೋ.
ಅನು, ಸ್ವಪ್ನ ಎಲ್ಲಿ?
ಅವ್ಳ ಸೆಂಟರ್ ಸೌಂದರ್ಯ ಕಾಲೇಜ್.
ಸೌಂದರ್ಯ ಕಾಲೇಜ. ಮಗ, ಇದು ಸ್ವಲ್ಪ ಇಟ್ಕೊಳ್ಳೋ, ನಾನೀಗ ಬಂದ್ಬಿಡ್ತೀನಿ.
ಲೋ, ಎಕ್ಸಾಮ್ ಇನ್ನ 30 ಮಿನಿಟ್ಸ್.
ಆಮೇಲೆ 15 ಮಿನಿಟ್ಸ್ ಇದೆ ಕಣ. ಟೋಟಲ್ ಆಗಿ 45 ಮಿನಿಟ್ಸ್. ನಾ 35 ಮಿನಿಟ್ಸ್ ಒಳಗೆ ವಾಪಸ್ ಬರ್ತೀನಿ.
ಬಾಲು ಬಾಲು.
ಬಾಲು, ನನ್ಗೆಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಊಟ ಬೇಡ, ಮನೆ ಬೇಡ, ನಿದ್ದೆ ಬೇಡ, ತಿಂಡಿ ಬೇಡ, ಹೀಗೆ ಹೀಗೆ ಇರ್ಬೇಕು ಅನಿಸ್ತಿದೆ. ನಮ್ ಪೇರೆಂಟ್ಸ್ ಮಾತ್ ಮಾತ್ಗೂ ನಿಮ್ಮೊಳ್ಳದಕ್ಕೆ ಅದನ್ ಮಾಡ್ತೀವಿ, ನಿಮ್ಮೊಳ್ಳದಕ್ಕೆ ಇದನ್ ಮಾಡ್ತೀವಿ ಅಂತಾರೆ. ನಮ್ಮಿಬ್ರು ಸಂತೋಷಕ್ಕಾಗಿ ನಮ್ಮಿಬ್ರನ್ನ ಒಟ್ಟಿಗೆ ಸೇರ್ಸ್ಬೋದಲ್ವಾ?
ನಾನ್ ಬಂದ್ ಮಾತಾಡ್ಲಾ?
ಏನು
ನಿಮ್ ತಂದೆ ಹತ್ರ ಮಾತಾಡ್ಲಾ ಅಂದೆ.
ನಿನ್ಗೇನ್ ತಲೆ ಕೆಟ್ಟಿದ್ಯಾ? ನಮ್ಮ ಅಪ್ಪನ ಬಗ್ಗೆ ನಿನಗೆ ಗೊತ್ತಿಲ್ಲ, ಕೊಂದು ಬಿಡ್ತಾರೆ.
ಮಾತಾಡ್ದನೆ ಕೊಂದ್ಬಿಡ್ತಾರ?
ನೀನೇ ಹೇಳ್ದಲ್ಲ 4 ವರ್ಷ ಒಟ್ಟಿಗೆ ಹ್ಯಾಪಿಯಾಗಿ ಇಬ್ರು ಓದ್ಕೊಂಡಿರ್ಬೋದು ಅಂತ.
4 ವರ್ಷ ಅಲ್ಲ, 4 ನಿಮಿಷ ನಾವಿಬ್ರು ಒಟ್ಟಿಗೆ ಇರ್ತೀವಿ ಅನ್ನೋ ನಂಬಿಕೆ ನನಗಿಲ್ಲ. ನೀನೇನಾದ್ರೂ ಬಂದ್ ನಮ್ಮ ಅಪ್ಪನ ಹತ್ರ ಮಾತಾಡ್ದೆ ಅಂತ ಇಟ್ಕೋ. ಅಯ್ಯಪ್ಪ ಬೇಡ ಬೇಡ, ನೆನೆಸ್ಕೊಂಡ್ರೆ ಭಯ ಆಗತ್ತೆ.
ವರ್ಕೌಟ್ ಆಗ್ಬೋದು ಏನೋ, ಟ್ರೈ ಮಾಡ್ತೀನಿ. Hi
ಒಡಗ್ಲಾ?
hi uncle, good morning. ಒಳಗ್ ಬರ್ಬೋದಾ? Thank you gentlemen. ನನಗೆ ಕಾಫಿ ಟೀ ಏನು ಬೇಡ ಆಂಟಿ, ತಿಂಡಿನೂ ಆಯ್ತು.
ಯಾರಪ್ಪ ನೀನು?
ಅದು ಅಂಕಲ್, ನಾನು ಸ್ವಪ್ನ. ಅದೇ ಅಂಕಲ್, ನಮ್ಮಿಬ್ರು ಫೋಟೋ ಈ ಸಂಜೆಲಿ ಬಂದಿತ್ತಲ್ಲ
ಲೋಪರ್ ನನ್ ಮಗನೇ, ಎಷ್ಟೋ ಧೈರ್ಯ ನಿಮ್ಗೆ, ಎದ್ದಳ ಮೇಲೆ.
ಏಯ್, ನೀ ಸ್ವಲ್ಪ ಸುಮ್ಕಿರ್ತೀಯಾ? ನೀ ಕೂತ್ಕೋ, ನೀ ಕೂತ್ಕೋ ಮಗ.
ನೀವೇನ್ರಿ ಅವನ್ನ ಕೂತ್ಕೊಂತಿದ್ದೀರಾ? ಬರ್ಲಿ ತಗೊಂಡ್ ಮಕ್ಕಿ ಕದ್ಬಿಟ್ಟು.
ನೀ ಸ್ವಲ್ಪ ಸುಮ್ಕಿರ್ತೀಯಾ? ನೀನ್ ಹೇಳ್ ಮಗ.
ಅಂಕಲ್. ನಂದು ಸ್ವಪ್ನ ಮೀಟಿಂಗ್ ತುಂಬಾ ಡಿಫ್ರೆಂಟ್ ಆಗಿತ್ತು ಅಂಕಲ್. ನಾ ಕ್ರಿಕೆಟ್ ಆಡ್ತಾ ಇರುವಾಗ, ಹಾ, ನನ್ ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ ಅಂಕಲ್. ಈ ಬ್ಯಾಟಿಂಗು ಬೌಲಿಂಗ್ ಎಲ್ಲ ಅಂತ ಏನ್ ಇಂಟ್ರೆಸ್ಟ್ ಇಲ್ಲ, ಫೀಲ್ಡಿಂಗ್ ಮಾತ್ರ ಚಿಂದಿ ಓಡಾಡ್ತಾ ಇರ್ತೀನಿ ಅಂಕಲ್. ಬೌಂಡ್ರಿ ಲೈನ್ ಇಂದ ಬಾಲ್ ತಗೊಂಡ್ರೆ ಸ್ಟ್ರೈಟ್ ಫಾರ್ವರ್ಡ್ ಸ್ಟಂಪ್ಗೆ ಹೊಡಿತೀನಿ ವಿತೌಟ್ ಫೇಲ್. ನಾನು ಆಟ ಆಡ್ತಿದ್ದಾಗ ನನಗೆ ಗೊತ್ತಿಲ್ದಂಗೆ ಸ್ವಪ್ನಾಗ್ ಡ್ಯಾಶ್ ಹೊಡೆದ್ಬಿಟ್ಟೆ ಅಂಕಲ್. ಅವಳೇನ್ ಸುಮ್ನೆ ಇರ್ಲಿಲ್ಲ ಅಂಕಲ್, ಯಾವ್ದೋ ಪೇಂಟ್ ತಗೊಂಡು ನನ್ನ ಶರ್ಟ್ ಮೇಲೆ ಸುರಿದ್ಬಿಟ್ಲು. ಆ ಶರ್ಟ್ ಇನ್ನೂ ನನ್ನ ಹತ್ರನೇ ಇದೆ, ಅದನ್ನ ನೋಡ್ದಾಗ್ಲೆಲ್ಲ ನನಗೆ ತುಂಬಾ ಖುಷಿ ಆಗತ್ತೆ ಅಂಕಲ್. ನಿಮ್ಗೊಂದು ವಿಷಯ ಗೊತ್ತಾ, ನಾವಿಬ್ರದ್ದು ಲವ್ ಅಟ್ರಾಕ್ಷನ್ ಅಂತ ತಿಳ್ಕೊಳ್ಳೋದಕ್ಕೆ ದಿನಕ್ಕೆ ನಾವಿಬ್ರು ಅದೆಷ್ಟು ಸಲ ನ್ಯಾಪ್ಸ್ಕೊಂಡು ಅಂತ ಟೆಸ್ಟ್ ಮಾಡೋಣ ಅಂತ ಬುಕ್ ಅಲ್ಲಿ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನಾವೇ ಡಿಸೈಡ್ ಮಾಡಿದ್ವಿ, ಕನ್ಫರ್ಮ್ ಇದು ಲವ್ವೇ. ನಿಮ್ಗೆ ಹೇಗೆ ಹೇಳ್ಬೇಕು ಅಂತ ಅರ್ಥ ಆಗ್ತಿಲ್ಲ ಅಂಕಲ್. ಅಂಕಲ್ ಆಕ್ಚುಲಿ ನಾನು ಸ್ವಪ್ನ ಮೀಟ್ ಮಾಡಿದಾಗೆಲ್ಲ ತುಂಬಾ ಹ್ಯಾಪಿ ಆಗಿರ್ತೀವಿ ಅಂಕಲ್. ಈ ಹ್ಯಾಪಿನೆಸ್ ನ ಲೈಫ್ ಲಾಂಗ್ ಕಂಟಿನ್ಯೂ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಇಷ್ಟು ಬೇಗ ಮದುವೆ ಅಂದ್ರೆ ನೀವು ಒಪ್ಪೋದಿಲ್ಲ, ನಮಗೂ ಇಷ್ಟ ಇಲ್ಲ ಅಂತ ಅನ್ಕೊಳ್ಳಿ. 4 ವರ್ಷ ಟಕ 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 ಅಂತ ಓದಿ ಒಂದ್ ಕೆಲ್ಸ ಅಂತ ಸಿಕ್ಕಿದ್ಮೇಲೆ ಮುಂದಿನ ವಿಚಾರ. ಆಮೇಲೆ ವಿಷಯ ನಿಮ್ಮ ಹತ್ರ ಬಂದ್ ಮಾತಾಡ್ಲೇಬೇಕು. ಆಗ ಮಾತಾಡೋದು ಈಗ ಮಾತಾಡೋದು ಎರಡು ಒಂದೇ ಅಲ್ವಾ ಅಂಕಲ್? ನಾವೆಲ್ಲ ಕದ್ದು ಮುಚ್ಚಿ ಮೀಟ್ ಮಾಡೋದು, ನಿಮ್ ಕಣ್ಣಿಗೆ ಕಾಣಿಸ್ಕೋತೀವಿ ಅಂತ ಹೆದರೋದು, ಈ ಲವ್ ಲೆಟರು, ಮಿಸ್ ಕಾಲ್ಸು, ಇವೆಲ್ಲ ಅನ್ನೆಸೆಸರಿ ಟೆನ್ಷನ್ಸ್ ಅಲ್ವಾ ಅಂಕಲ್? ನೀವು ಓಕೆ ಅಂದ್ರೆ ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡು 4 years journey happy ಆಗಿರ್ತೀವಿ. ಏನಂತೀರಾ ಅಂಕಲ್? ಒಪ್ಕೊಳ್ಳಿ ಅಂಕಲ್ ಪ್ಲೀಸ್.
ಏನ್ಲ ಒಪ್ಕೊಳ್ಳೋದು? ಕತ್ತೆ ಮೊಟ್ಟೆ ಎದ್ದಳ ಮೇಕೆ.
ಅತ್ತೆ ಕತ್ತೆ ಮೊಟ್ಟೆ ಇಡಲ್ಲ.
ಲೇ ಲೇ ಲೇ,
ನೀವು ಸುಮ್ನೆ ಇರಿ, ಮರ್ಯಾದೆಯಿಂದ ಹೋದ್ರೆ ಸರಿ.
ಏ ಸರಿ, ಅತ್ತಾಗೆ ಅಂತ ಹೇಳಿಲ್ವಾ? ಸರಿ. ಪ್ರಪಂಚದ ಎಲ್ಲಾ ಐಕ್ಳು ಒಂಥರ ಆದ್ರೆ ನೀನೇ ಒಂಥರ ಯತ್ವಾಸ ಕಣ್ಲ. ನಾನು ಕಾಯಿ ನಂಬೋನಲ್ಲ, ಮರ ನಂಬೋನ್. ನಾನು ಅವ್ರ ತಕ್ಕೆಲ್ಲ ಬಂದ್ಬಿಟ್ಟು ಮಾತಾಡ್ಬಿಟ್ಟು ಎಲ್ಲ ಸೆಟ್ಲ್ ಮಾಡ್ತೀನಿ, ಆಯ್ತಾ? <laughs> ಇದೇನಿದು ಗುಂಡಿ ತಕೊಂಡು?
Style uncle.
ಗುಂಡಿ ಹಾಕೋ, ಗುಂಡಿ ಹಾಕೋ.
Thank you uncle, ನೀವಿಷ್ಟು ಸುಲಭವಾಗಿ ಒಪ್ಕೊಂತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. Thank you uncle.
ಆಯ್ತಾಯ್ತಾಯ್ತು, ನೀನ್ ನಡಿ, ನಾ ಬಂದ್ ಮಾತಾಡ್ತೀನಿ, ಆಯ್ತಾ?
ಸರಿ ಅಂಕಲ್. ಸ್ವಪ್ನ.
ಕಣ್ ಕಾಣಕ್ಕಿಲ್ವಾ? ಲೂಸಾ ನೀನು?
ಯಾ ಯಾ, ನಾನ್ ಲೂಸು, ನೀ ಲೂಸ್ ಅಲ್ವಾ? Waste. Go man go.
ಯಾವ್ದೋ ಲವ್ ಕೇಸ್ ಇರ್ಬೇಕು.
ಏನ್ ಬಾವಾ, ಆ ಹುಡುಗನ್ಗೆ ಎಷ್ಟೊಂದ್ ಧೈರ್ಯ ಅಲ್ವಾ?
ಹುಡುಗ ಸಂದಾಕವನೇ ಅಲ್ವೇನ್ಲ ಬಾಮೈದ?
ಬೋಸ್ ಅಂದಾಗವನೆ.
ಅಯ್ಯೋ, ನನ್ನ ಮಗಳ ಕಾವಲು ಕಾಯು ಅಂತಂದ್ರೆ ಅವನ್ ಮನೆಗೆ ಬಂದು ಪಾಠ ಹೇಳ್ಕೊಟ್ಟು ಹೋಯ್ತವನೆ. ನೀನ್ ನೋಡ್ಕೊಂಡು ಸುಮ್ನೆ ನಿಂತಿದ್ಯಾ? ಯಾಕೆ ಯಾಕೆ ಬೊಗಳು ಬೊಗಳು? ಅವನು ಇದೇ ಜಾಗದಲ್ಲಿ ಕೈ ಕಾಲ್ ಕತ್ತರಿಸಿ ಕಳಿಸ್ಕೊಡ್ತಿದ್ದೆ, ಆದ್ರೆ ಯಾಕೆ ಸುಮ್ನೆ ಕಳಿಸ್ದೆ? ಇವಳೇ ಸರಿ ಇಲ್ಲ. ಅವನು ನಿಲಿಗಂಟ ಬರೋದಕ್ಕೆ ಧೈರ್ಯ ಕೊಟ್ಟವಳು, ದಾರಿ ಮಾಡ್ಕೊಟ್ಟವಳು ಇವಳು ಕತ್ತರ್ಸ್ ಹಾಕ್ಬೇಕು. ಏಯ್, ಏನ್ ನೋಡ್ತಿದ್ಯಾ? ಇವಳು ಹೇಳ್ಕೊಳ್ಳೋ ಕೂಡಾಕು. ಏಯ್, ಆ ಬ್ರೋಕರ್ ಬಸವರಾಜ್ ಬರೇಳು. ಮೊನ್ನೆ ಯಾವ್ದಕ್ಕೆ ಏರ್ಪಟ್ಟ ಸಂಬಂಧ ಹೇಳಿದ್ನಲ್ಲ, ಇದೇ ವಾರದಾಗ ಮದ್ವೆ ಮುಗಿಸ್ಬಿಡವ.